ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನಾವು ಎಷ್ಟಂತ ಮಾತನಾಡಬೇಕು ಕೆಲವು ವಿಚಾರಗಳನ್ನು ಅನ್ನೋದು ಅರ್ಥವಾಗ್ತಾನೆ ಇಲ್ಲ. ಮತ್ತೆ ಈ ನಮ್ಮದೇ ದೇಶ ಅಂತ ನಾವೇನು ಕರಿತೀವಿ, ನಮ್ಮದೇ ದೇಶದಲ್ಲಿ ಇನ್ನೆಷ್ಟು ಅಮಾನವೀಯ ಕ್ರೌರ್ಯಗಳನ್ನು ನೋಡಬೇಕು, ಎಷ್ಟು ಅಮಾನವೀಯ ಕ್ರೌರ್ಯಗಳನ್ನು ಅನುಭವಿಸಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸಂವಿಧಾನದಲ್ಲಿರುವಂಥ ಸಮಾನತೆ ಸಮಾನತೆ ಅಂತ ನಾವೇನು ಕರಿತೀವಿ, ಅದು ಈ ಆಚರಣೆಗೆ ಬರೋದಕ್ಕೆ, ಆಚರಣೆಗೆ ತರೋದಕ್ಕೆ ಇನ್ನೂ ಎಷ್ಟು ಕಾಲ ಬೇಕಾಗುತ್ತೆ? ಮತ್ತು ಈ ಜಾತಿ ಧರ್ಮಗಳು ಒಡೆದು ಹೋಗೋದು ಯಾವಾಗ? ಈ ಒಂದು ದೇಶಕ್ಕೆ, ಈ ಒಂದು ನಮ್ಮ ಭಾರತದ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಎಂಟು ವರ್ಷಗಳು ಆಯಿತು. ಸ್ವತಂತ್ರ ಪೂರ್ವದಲ್ಲೂ ಕೂಡ ದಲಿತರು ಮುಸ್ಲಿಮರ ಮೇಲೆ ಒಂದಷ್ಟು ದೌರ್ಜನ್ಯಗಳು ನಡೀತಾನೆ ಇತ್ತು. ಈಗ ಸಂವಿಧಾನ ಬಂದ ಮೇಲೂ ಕೂಡ ನಡೀತಾ ಇದೆ. ಕಾನೂನು ಅನ್ನೋದು ಇದೆ ಅಂತ ಗೊತ್ತಿದ್ರೂ ಕೂಡ ಈ ಒಂದು ದೌರ್ಜನ್ಯಗಳು ನಡೀತಾನೆ ಇದ್ದಾವೆ. ಒಂದು ಕಡೆ ಪ್ರತಿದಿನ ದಲಿತ ಸಮುದಾಯ ಏನು ಅವರ ಒಂದು ಅಸ್ಮಿತೆ ಏನಿದೆ, ಆ ಒಂದು ಅಸ್ಮಿತೆಗೇನೆ ಧಕ್ಕೆ ತರುವಂಥ ಕೆಲಸಗಳು ನಡೀತಿದೆ. ಮತ್ತು ಇನ್ನೊಂದು ಕಡೆ ಹಿಂದೂ ರಾಷ್ಟ್ರದ ನಿರ್ಮಾಣದ ಒಂದು ಹೆಸರಲ್ಲಿ, ಆ ಒಂದು ದಾರಿಯಲ್ಲಿ ಮುಸ್ಲಿಮರ ಮೇಲಿನ ದ್ವೇಷ ಅನ್ನೋದೇನಿದೆಯಲ್ಲ, ಅದು ತುಂಬ ಟಾಪ್ ಲೆವೆಲ್ಗೆ ಹೋಗಿ ನಿಂತಿದೆ. ಒಂದು ಕಡೆ ಜಗತ್ತು ದೀಪಾವಳಿ ಹಬ್ಬದಲ್ಲಿ ಒಂದು ಬ್ಯುಸಿಯಲ್ಲಿದ್ದರೆ, ಹಬ್ಬ ಮಾಡ್ತಾ ಖುಷಿ ಖುಷಿಯಾಗಿದ್ದರೆ, ಇನ್ನೊಂದು ಕಡೆ ಇದೇ ದ್ವೇಷಭಕ್ತರು ಅಂತ ನಾವೇನು ಕರಿತೀವಿ, ಆ ಒಂದು ದ್ವೇಷಭಕ್ತರ ಒಂದು ಜನ, ಆ ಒಂದು ಟೀಮ್ ಈ ಈ ನಮ್ಮದೇ ದೇಶದ ನಾಗರಿಕರನ್ನು ಜಾತಿ ಧರ್ಮ ಅವುಗಳ ಆಧಾರದ ಮೇಲೆ ಅವಮಾನಿಸಿದಂಥ ಮೂರು ಘಟನೆಗಳ ಬಗ್ಗೆ ನಾವು ಮಾತನಾಡಲೇಬೇಕಾಗಿದೆ. ಕೆಲವು ಕಡೆ ದಲಿತರಿಗೆ ಬಲವಂತವಾಗಿ ಮೂತ್ರ ನೆಕ್ಕಿಸುವಂತಹ ಮತ್ತು ಕುಡಿಸುವಂತಹ ಕೆಲಸಗಳು ಒತ್ತಾಯ ಒತ್ತಾಯಪೂರ್ವಕವಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಮುಸ್ಲಿಂ ಸಮುದಾಯವನ್ನು ಅಶುದ್ಧ, ಇವರು ನೀಟ್ನೆಸ್ ಇಲ್ಲ ಅಂತ ಹೇಳ್ಕೊಂಡು ಅವರು ನಮಾಜ್ ಮಾಡಿದಂತಹ ಒಂದು ಜಾಗ ಏನಿದೆ, ಆ ಒಂದು ಜಾಗಕ್ಕೆ ಹೋಗಿ ಆ ಗೋಮೂತ್ರ ಹಾಕಿ ಶುದ್ಧೀಕರಿಸುವಂಥ ಕೆಲಸ ನಡೆದಿದೆ. ಶೋಷಿತರ ಬದುಕಲ್ಲಿ ದೀಪಾವಳಿ ಬರೋಕ್ಕೆ ಇನ್ನೆಷ್ಟು ಕಾಲಗಳು ಬೇಕು ಅನ್ನೋದೇ ಅರ್ಥವಾಗ್ತಿಲ್ಲ. ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲ ಮೂತ್ರ ಪ್ರಕರಣ ಅಂತ ನ್ಯೂಸ್ ಎಲ್ಲಾಗಿದ್ದಪ್ಪ ಅಂತ ಹೇಳಿದ್ರೆ, ಇದೇ ನಮ್ಮದೇ ದೇಶದ ಬಹುದೊಡ್ಡ ರಾಜ್ಯ ಅಂತ ನಾವೇನು ಕರಿತೀವಿ ಉತ್ತರ ಪ್ರದೇಶ. ಆ ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದಿಂದ ಮೊದಲ ಸುದ್ದಿ ಬಂದಂಥದ್ದು. ಇಲ್ಲಿ ಅರವತ್ತ ಐದು ವರ್ಷದ ದಲಿತ ವೃದ್ಧ, ಅಂದರೆ ವಯಸ್ಸಾದ ವ್ಯಕ್ತಿಯೊಬ್ಬರು ಇದ್ದಾರೆ. ವಯಸ್ಸಾದಂತೆ ಒಂದಷ್ಟು ರೋಗಗಳು ನಾರ್ಮಲಾಗಿ ಹೆಚ್ಚಾಗ್ತಾ ಇರ್ತವೆ. ಮತ್ತು ಈ ವೃದ್ಧರು ಅಂತ ಯಾರು ಕರಿತೀವಿ ಅವರಿಗೆ ಒಂದಷ್ಟು ಉಸಿರಾಟದ ಸಮಸ್ಯೆ ಕೂಡ ಇರುತ್ತೆ. ದಾರಿಯಲ್ಲಿ ನಡ್ಕೊಂಡು ಹೋಗ್ತಿರುವಾಗ ಒಂದಷ್ಟು ಸುಸ್ತಾಯಿತು ಅಂತೇಳಿ ಕಾಕೋರಿ ಅನ್ನುವಂಥ ಒಂದು ಟೌನಲ್ಲಿ ಶೀತಲಾ ಮಾತಾ ಅನ್ನುವಂಥ ಒಂದು ಟೆಂಪಲ್ ಇದೆ, ಒಂದು ದೇವಸ್ಥಾನ. ಆ ದೇವಸ್ಥಾನದ ಆ ಒಂದು ಅಂಗಳದ ಒಳಗಡೆ ಕೂತ್ಕೊಳ್ತಾರೆ. ಈ ಈ ಟೈಮಲ್ಲಿ ಆತನ ಅನಾರೋಗ್ಯ ಕಾರಣ ಇತ್ತು ಅಥವಾ ಮು ಏನೋ ಆತನಿಗೆ ಅಜಾಗರೂಕತೆ ಏನಾದರೂ ಇತ್ತು ಏನೋ ಗೊತ್ತಿಲ್ಲ, ಬಟ್ ಆತ ಅಲ್ಲಿ ಆತ ಮೂತ್ರ ಮಾಡುವಂಥ ಒಂದು ಪರಿಸ್ಥಿತಿ ಏರ್ಪಡುತ್ತೆ. ಇದಾದ ಮೇಲೆ ಧರ್ಮದ ಗುತ್ತಿಗೆಯನ್ನು ತಗೊಂಡಿರ್ತಕ್ಕಂಥ ಒಂದು ಒಬ್ಬ ವ್ಯಕ್ತಿ, ಆತನ ಹೆಸರೇನು ಅಂದರೆ ಸ್ವಾಮಿಕಾಂತ್ ಅಲಿಯಾಸ್ ಪಮ್ಮು ಅನ್ನುವಂಥ ಒಂದು ವ್ಯಕ್ತಿ ಈ ಅರವತ್ತೈದು ವರ್ಷದ ವೃದ್ಧನ ವಿರುದ್ಧ, ಆ ವೃದ್ಧನ ಮೇಲೆ ಕ್ರೂರವಾಗಿ ವರ್ತಿಸ್ತಾನೆ, ಹೊಡಿತಾನೆ, ಬಡಿತಾನೆ, ಏನು ಬೇಕೋ ಎಲ್ಲವನ್ನೂ ಮಾಡ್ತಾನೆ. ಸ್ವಾಮಿಕಾಂತ್ ಅಲಿಯಾಸ್ ಪಮ್ಮು ಈ ಒಂದು ವೃದ್ಧನ ಇದ್ನಲ್ಲ, ಆತನಿಗೆ ಜಾತಿ ನಿಂದನೆಯನ್ನು ಮಾಡಿ ದೇವಾಲಯವನ್ನು ನೀನು ಒಂದು ದೇವಸ್ಥಾನವನ್ನು ಅಪವಿತ್ರ ಮಾಡಿದೀಯ ಅಂತೇಳಿ ಆರೋಪವನ್ನು ಮಾಡಿ, ಅದಾದ ಮೇಲೆ ಆ ದೇವಾಲಯನ ಏನು ಶುದ್ಧೀಕರಣ ಮಾಡಬೇಕು ಅನ್ನೋ ಹೆಸರೇಳಿ ಅರವತ್ತೈದು ವರ್ಷದ ವೃದ್ಧನಿಗೆ ಬಲವಂತವಾಗಿ ಅವನ ಮೂತ್ರವನ್ನು ಆತನೇ ನೆಕ್ಕುವಂತೆ ಮಾಡ್ತಾನೆ. ಈ ಮತ್ತೆ ಏನು ದೇವಾಲಯ ಆ ಒಂದು ಆವರಣ ಇತ್ತಲ್ಲ, ಅದನ್ನು ತೊಳಿ ಅಂತೇಳಿ ಆತನ ಫೋರ್ಸ್ ಮಾಡ್ತಾನೆ. ಯೋಚನೆ ಮಾಡಿ, ಅರವತ್ತೈದು ವರ್ಷದ ವೃದ್ಧರೊಬ್ಬರ ಮೇಲೆ ಈ ರೀತಿಯ ಅಮಾನವೀಯ ಕೆಲಸ ಆಗುತ್ತೆ ಅಂತಂದರೆ ಇನ್ನು ಹೇಗೆಲ್ಲ ಇವರ ಒಂದು ಗೂಂಡಾಗಿರಿ ನಡೀತಾ ಇರ್ಬೋದು ಅಂತ. ಈ ಘಟನೆಗೆ ಸಂಬಂಧಿಸಿದಂತೆ ಸಮಾಜವಾದಿ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಏನೋ ಅಖಿಲೇಶ್ ಯಾದವ್ ಅವರು ಅವರು ಎಕ್ಸ್ನಲ್ಲಿ ಆ ಟ್ವೀಟರಲ್ಲಿ ಟ್ವೀಟ್ ಮಾಡಿದ್ದಾರೆ, ಯಾರೋ ಮಾಡಿದಂಥ ತಪ್ಪಿಗೆ ಇಂಥದ್ದೊಂದು ಅಮಾನವೀಯ ಅಮಾನವೀಯಕರವಂಥ ಅವಮಾನಕರವಾದಂಥ ಒಂದು ಕೃತ್ಯಗಳನ್ನು ಮಾಡಬಾರ್ದು, ಶಿಕ್ಷೆಯನ್ನು ಕೊಡಬಾರ್ದು, ಇದು ಸರಿಯಲ್ಲ, ಬದಲಾವಣೆನೇ ಏನೋ ಬದಲಾವಣೆಯನ್ನು ತರುತ್ತೆ ಅಂತ ಅಲ್ಲಿ ಕೂಡ ಒಂದು ರಾಜಕೀಯದ ಒಂದು ಲಾಜಿಕ್ ಪಾಯಿಂಟನ್ನು ಇಟ್ಟು ಎಂಡ್ ಮಾಡಿದ್ದಾರೆ. ಬಟ್ ಇದೇ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಏನು ಆದಿತ್ಯ ಯೋಗಿ ಆದಿತ್ಯನಾಥ್ ಅವರು ಅವರು ಆಲ್ ಟೈಮ್ ಹೇಗಿದ್ರೋ ಅದೇ ರೀತಿಯೇ ದಲಿತರ ಅಸ್ಮಿತೆಗೆ ಏನಾದರೂ ಧಕ್ಕೆ ಬಂದರೆ, ಅವರ ಒಂದು ನೋವಾದರೆ ಅವರಿಗೆ ಅವ್ರು ಮಾಮೂಲಿ ಏನು ಮೌನವಾಗಿ ಇರುವಂಥದ್ದು ಅವ್ರಿಗೆ ಅಭ್ಯಾಸ ಆಗಿದೆ. ಸದ್ಯಕ್ಕೆ ವೃದ್ಧರ ಒಂದು ದೂರಿನ ಮೇಲೆಗೆ ಆ ಪೊಲೀಸರು ಆರೋಪಿನ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ನಡೆಸ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿಗೆ ಬಂದು ನಿಂತಿದೆ. ಇದು ಮೊದಲ ವಿಚಾರ. ಇನ್ನು ಎರಡನೇ ವಿಚಾರ, ಮಧ್ಯಪ್ರದೇಶದ ಮೂತ್ರ ಪ್ರಕರಣ ಅಂತ ಹೇಳಿ ದಲಿತ ಚಾಲಕನಿಗೆ, ಯಾರೋ ಡ್ರೈವರ್ ಒಬ್ಬರಿಗೆ ಮೂತ್ರ ಕುಡಿಸಿದಂತಹ ಒಂದು ದುಷ್ಕೃತ್ಯ ಇಲ್ಲೂ ನಡೆದಿದೆ. ಇದು ಎರಡನೇ ದಲಿತ ದೌರ್ಜನ್ಯದ ಒಂದು ಸುದ್ದಿ ಅಂತಂದರೆ ನಡೆದಿರುವಂತಂದರೆ ಮಧ್ಯಪ್ರದೇಶದ ಬಿಂಡ್ ಅನ್ನುವಂಥ ಒಂದು ಜಿಲ್ಲೆಯಲ್ಲಿ ಇದು ವರದಿಯಾಗಿರುವಂಥದ್ದು. ಇಲ್ಲಿ ದಲಿತ ಹುಡುಗ ಏನಿದ್ದಾನೆ, ಆತ ಟ್ರಕ್ ಚಾಲಕ, ಟ್ರಕ್ಕನ್ನು ಓಡಿಸ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಿರ್ತಾನೆ. ಆತ ಮಾಡಿದಂಥ ತಪ್ಪೇನಪ್ಪ ಅಂತಂದರೆ, ಇದೇ ಬಿಂಡ್ನಲ್ಲಿ ಮೂವತ್ತೆಂಟು ವರ್ಷದ ಸೋನು ಬರ್ವಾ ಅನ್ನುವಂತಹ ಒಬ್ಬ ವ್ಯಕ್ತಿ ಏನಿದ್ದಾನೆ, ಆತನ ಗಾಡಿಯನ್ನು ಓಡಿಸೋದಕ್ಕೆ ಈತ ನಿರಾಕರಿಸ್ದ ಅಂತೇಳಿ. ಇದರಿಂದ ಆತನಿಗೆ ಕೋಪ ಬಂದು, ಯಾರು ಸೋನುಗೆ ಕೋಪ ಬಂದು ತನ್ನ ಇಬ್ಬರು ಸ್ನೇಹಿತರನ್ನು ಕೂಡ ಕರ್ಕೊಬಂದು, ಅಲೋಕ್ ಪಾಠಕ್ ಮತ್ತು ಚೋಟು ಓಝಾ ಅನ್ನುವಂಥ ವ್ಯಕ್ತಿಗಳನ್ನು ಕರ್ಕೊಬಂದು ಅವರು ಮೂರೂ ಜನ ಸೇರಿ ಈ ದಲಿತ ಚಾಲಕನ ಮೇಲೆ ಏನು ಅವರ ಮನೆಯಿಂದನೇ ಆತನನ್ನು ಅಪಹರಣ ಮಾಡಿ ಆತನನ್ನು ಹೊಡೆದು ಜಾತಿ ನಿಂದನೆ ಮಾಡಿ, ಆಮೇಲೆ ಆತನಿಗೆ ಬಲವಂತವಾಗಿ ಮದ್ಯವನ್ನು ಕುಡಿಸಿ ಡ್ರಿಂಕ್ಸ್ ಮಾಡಿಸಿ ಆತನಿಗೆ ಅದೇ ಬಾಟ್ಲಿಯಲ್ಲೇ ಎರಡು ಬಾರಿ ಏನೋ ಮೂತ್ರ ಮಾಡಿ ಆತನಿಗೆ ಮೂತ್ರವನ್ನು ಕುಡಿಸ್ತಾರೆ. ಇದು ಅತ್ಯಂತ ಅಮಾನವೀಯವಾದಂಥ ಒಂದು ಘಟನೆ. ಮನುಷ್ಯತ್ವದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟಾಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲಿ ಬಂದು ನಿಂತಿದ್ದೀವಿ. ಈ ಪ್ರಕರಣದಲ್ಲಿ ಏನು ಅಲ್ಲಿರ್ತಕ್ಕಂಥ ಪೊಲೀಸ್ನವ್ರು ಏನು ಮಾಡ್ತಾರೆ, ಎಸ್ ಸಿ ಎಸ್ ಟಿ ಕಾಯ್ದೆಯಡಿ ಇಬ್ಬರನ್ನು ಕೂಡ ಅಲ್ಲಿ ಜೈಲಿಗೆ ಹಾಕಿದ್ದಾರೆ. ಸದ್ಯಕ್ಕೆ ಮೂರು ಜನರಲ್ಲಿ ಇಬ್ಬರನ್ನು ಜೈಲಿಗೆ ಹಾಕಿದ್ದಾರೆ. ಒಂದು ವಾರದ ಹಿಂದೆ ಅಂದರೆ ಈ ಒಂದು ಅಕ್ಟೋಬರ್ ಹದಿನಾರನೇ ತಾರೀಕು ಸಹ ಮಧ್ಯಪ್ರದೇಶದ ಕಟ್ನಿಯಿಂದ ಒಂದು ಮೂತ್ರ ಪ್ರಕರಣ ಅನ್ನೋದು ವರದಿಯಾಗಿತ್ತು. ಅಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ಮಾಡ್ತಿದ್ದನ್ನು ವಿರೋಧಿಸಿದಂತಹ ಒಬ್ಬ ಏನು ದಲಿತ ವ್ಯಕ್ತಿ ಏನಿದ್ದಾನೆ, ಹುಡುಗ ಏನಿದ್ದಾನೆ, ಅವನ ಬಾಯಿಗೆ ಅಲ್ಲಿನ ಸರ್ಪಂಚ್ ಅಂತ ಕರೆಸ್ಕೊಳ್ಳುವಂಥ ಸರ್ಪಂಚ್ ಅವರ ಮಗ ಪವನ್ ಪಾಂಡೆ ಅನ್ನುವಂಥ ವ್ಯಕ್ತಿ ಮೂತ್ರವನ್ನು ಮಾಡ್ತಾನೆ ಆತನ ಬಾಯಿಗೆ. ದಲಿತರ ಮೇಲಿನ ಈ ಒಂದು ಅವಮಾನಕರ ಮತ್ತು ಅಮಾನವೀಯ ಏನು ವರ್ತನೆ ಏನಿದೆ ಅದನ್ನು ಸರ್ಕಾರ ಕಠಿಣವಾದಂತಹ ಒಂದು ಕ್ರಮಗಳನ್ನು ಏನಾದರೂ ತೆಗೆದುಕೊಂಡ್ರೆ ಮಾತ್ರನೇ ಈ ಒಂದು ಜಾತಿವಾದಿಗಳು ಅಂತ ಯಾರಿರ್ತಾರೋ, ಇಂಥ ದುಷ್ಕೃತ್ಯಗಳನ್ನು ಯಾರ್ಯಾರು ಮಾಡ್ತಿರ್ತಾರೋ ಅವ್ರಿಗೆ ಧೈರ್ಯ ಬರೋದಕ್ಕೆ ಸಾಧ್ಯ ಆಗಲ್ಲ. ಬಟ್ ಸಂವಿಧಾನದ ಮೇಲೆ ಆಣೆ ಮಾಡಿ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ಅದೇ ಸಂವಿಧಾನದಲ್ಲಿ ಬರೆದಿರುವಂಥ ನಾಗರಿಕ ಹಕ್ಕುಗಳು ಏನಿದೆ ಆ ಹಕ್ಕುಗಳನ್ನು ತುಂಬ ಜಾಣ್ಮೆಯಿಂದ ತುಳಿತಾನೆ ಬರ್ತಾ ಇದೆ. ಮತ್ತು ನಾವು ಇನ್ನೊಂದು ಪಾಯಿಂಟ್ ಹೇಳಬೇಕಾಗಿತ್ತು, ಇನ್ನೊಂದು ವಿಚಾರ, ಪುಣೆಯಲ್ಲಿ ಒಂದು ಶುದ್ಧೀಕರಣ ಮಾಡಿದಂಥ ಒಂದು ರಾಜಕೀಯ ನಮಾಜ್ ಮಾಡಿದಂಥ ಒಂದು ಸ್ಥಳಕ್ಕೆ ಹೋಗಿ ಗೋಮೂತ್ರವನ್ನು ಹಾಕಿ ಅದನ್ನು ಕ್ಲೀನ್ ಮಾಡಿ ಬಂದಿರತಕ್ಕಂಥ ಇನ್ನೊಂದು ವರದಿ ಇದೇ ದೀಪಾವಳಿ ಟೈಮಲ್ಲೇ ಆಚೆಗೆ ಬಂದಿದೆ. ಬಿ ಜೆ ಪಿ ಸರ್ಕಾರ ಏನು ಅಧಿಕಾರಾವಧಿಗೆ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರ ಮೇಲೆ ಪ್ರತಿದಿನ ಹಿಂದೂಗಳು ಅಪಾಯದಲ್ಲೇ ಇದ್ದಾರೆ, ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾನೆ ಇತ್ತು. ಮತ್ತು ಈ ಬಾರಿ ಏನಾಗಿದೆ, ಮಹಾರಾಷ್ಟ್ರದ ಪುಣೆಯಲ್ಲಿ ಹಿಂದೂಗಳಿಗೆ ಒಂದು ಅಪಾಯ ಅನ್ನುವಂಥದ್ದು ಬಂದು ತಗುಲ್ಕೊಂಡಿದೆ. ಈ ಘಟನೆ ಪುಣೆಯ ಶನಿವಾರವಾಡ ಅನ್ನುವಂಥ ಕೋಟೆ ಏನಿದೆ ಆ ಕೋಟೆಗೆ ಸಂಬಂಧಪಟ್ಟಂಥ ಆ ಒಂದು ವಿಚಾರ ಇದು. ಕೋಟೆಯನ್ನು ನೋಡೋಕೆ ಬಂದಿದ್ದಂಥ ಕೆಲವು ಮುಸ್ಲಿಂ ಮಹಿಳೆಯರು ಅಲ್ಲಿ ನಮಾಜ್ ಮಾಡಿಕೊಂಡು ಅದರದ್ದೊಂದು ವಿಡಿಯೋನ ಕ್ಲಿಪ್ಪನ್ನು ವೈರಲ್ ಆಗಿರುತ್ತೆ. ಅಲ್ಲಿ ವಿಡಿಯೋ ತಗೊಂಡಿರ್ತಾರೆ. ಅದು ವಿಡಿಯೋ ವೈರಲ್ ಆದ ತಕ್ಷಣ ಏನು ಮಾಡ್ತಾರೆ, ಬಿ ಜೆ ಪಿ ಸಂಸದೆ ಮೇಧಾ ಕುಲಕರ್ಣಿ ಅವರು ಹಿಂದೂಗಳನ್ನು ರಕ್ಷಣೆ ಮಾಡೋದಕ್ಕಂತ ಹೇಳಿ ಅವರು ಒಂದು ಪಟಾಲಮನ ಕಟ್ಕೊಂಡು ಕರ್ಕೊಂಡು ಈ ಒಂದು ಶನಿವಾರವಾಡಕ್ಕೆ ಬರ್ತಾರೆ. ವಿಡಿಯೋ ವೈರಲ್ ಆಗಿದ ತಕ್ಷಣ ಶನಿವಾರವಾಡದಲ್ಲಿ ನಮಾಜ್ ನಡೆಯೋದಿಲ್ಲ, ಹಿಂದೂ ಸಮಾಜ ಎಚ್ಚೆತ್ಕೊಂಡಿದೆ, ಶನಿವಾರವಾಡಕ್ಕೆ ಹೊರಡೋಣ ಬನ್ನಿ ಅಂತೇಳಿ ಅವರ ಟೀಮನ್ನೆಲ್ಲ ಕರ್ಕೊಬಂದು ಅಲ್ಲಿ ಕೂತ್ಕೋತಾರೆ. ಮತ್ತು ಮೇಧಾ ಕುಲಕರ್ಣಿ ಅವರು ಕೆಲವು ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನು ಅಲ್ಲಿ ಕರ್ಕೊಬಂದಿರ್ತಾರಲ್ವ, ಆ ಒಂದು ಜಾಗದಲ್ಲಿ ಮುಸ್ಲಿಮರು ಎಲ್ಲಿ ನಮಾಜ್ ಮಾಡಿದ್ರು ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಗೋವಿನ ಸಗಣಿ ಮತ್ತು ಗೋಮೂತ್ರ ಹಾಕಿ ಶುದ್ಧೀಕರಣ ಮಾಡ್ತಾರೆ. ಮೇಧಾ ಕುಲಕರ್ಣಿ ಅವರ ಒಂದು ಈ ಒಂದು ಆ ಶುದ್ಧೀಕರಣ ಆದಮೇಲೆ ಹಿಂದೂಗಳು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಮೇ ಬಿ ಹಿಂದೂಗಳು ಕತ್ರೆ ಮೆಹೆ ಅನ್ನೋದ್ರಿಂದ ಹಿಡಿದು ಕತರ್ ಶೇಖ್ಸ್ ಥರ ಕತರ್ ಶೇಖ್ಸ್ ಲೆವೆಲ್ಗೆ ಹೋಗಿರ್ಬೋದು ಅಂತ ಅನ್ಸುತ್ತೆ. ಅಂಥ ಒಂದು ಬ ಘನಂದಾರಿ ಕೆಲಸವನ್ನು ಮೇಧಾ ಕುಲಕರ್ಣಿ ಅವರು ಮಾಡಿಕೊಟ್ಟಿರೋದು. ಈ ಒಂದು ಮಹಾರಾಷ್ಟ್ರ ಸರ್ಕಾರದ ಮೈತ್ರಿಕೂಟದ ಭಾಗವೇ ಆಗಿರುವಂಥ ಅಜಿತ್ ಪವಾರ್ ಅವರ ಒಂದು ಎನ್ ಸಿ ಪಿ ಪಕ್ಷ ಏನಿದೆ, ಈ ಒಂದು ಸಂಸದೆ ಕುಲಕರ್ಣಿ ಅವರ ವಿರುದ್ಧ ಒಂದು ಎಫ್ ಐ ಆರ್ ದಾಖಲು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದಾರೆ. ತುಂಬ ಒಳ್ಳೆ ನಡೆ ಅಂತಲೇ ಹೇಳ್ಬೋದು. ಎನ್ ಸಿ ಪಿ ನಾಯಕಿ ರೂಪಾಲಿ ದೋಂಬ್ರೆ ಅವರು ಈ ಒಂದು ಈ ಕುಲಕರ್ಣಿ ಅಂತ ಯಾರಿದ್ದಾರೆ ಆ ಲೇಡಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಒಂದು ಉದ್ವಿಗ್ನ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಶನಿವಾರವಾಡದಲ್ಲಿ ದಶಕಗಳಿಂದಲೂ ಕೂಡ ಸಮಾಧಿ ಅಂದರೆ ಕ ಕಬ್ರ ಅಂತ ನಾವೇನು ಕರಿತೀವಿ ಆ ಒಂದು ಸಮಾಧಿ ಇದೆ, ಮತ್ತು ನಮಾಜ್ ಮಾಡುವಂಥದ್ದು ಅಪರಾಧ ಅಲ್ಲ ಅಂತ ಹೇಳಿ ಮಾತನಾಡಿದ್ದಾರೆ. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ಇವೆರಡೂ ಪಾರ್ಟಿಗಳು ಕೂಡ ಈ ಒಂದು ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ಕೃತ್ಯ ಇದು ಅಂತೇಳಿ ಅವರು ಕೂಡ ಖಂಡನೆಯನ್ನು ಮಾಡಿದ್ದಾರೆ. ನಮ್ಮ ಧರ್ಮವೂ ಕೂಡ ಮನುಷ್ಯತ್ವದ ಪಾಠಗಳನ್ನು ಕಲಿಸ್ತದೆ ಮತ್ತು ಸಂವಿಧಾನದಂತ ಸಂವಿಧಾನದಿಂದ ನಡೆಯುವಂಥ ಈ ಒಂದು ದೇಶ ಸಮಾನತೆ ಮತ್ತು ಗೌರವದಿಂದ ಬದುಕುವಂಥ ಹಕ್ಕನ್ನು ಕೊಡುತ್ತೆ.
ಆದರೆ ಬಟ್ ಪ್ರತಿದಿನ ದಲಿತರ ಅಸ್ಮಿತೆಯನ್ನು ಇಲ್ಲಿ ತುಳಿತಾ ಇದ್ದಾರೆ. ತುಳಿಯುವಂಥ ಕೆಲಸವನ್ನೇ ನಡೀತಾ ಇದೆ. ಅವರ ಮೇಲೆ ಮೂತ್ರ ಸುರಿಯುವಂಥದ್ದಾಗಿರ್ಬೋದು, ಅವರಿಗೆ ಮೂತ್ರ ಕುಡಿಸುವಂಥದ್ದಾಗಿರ್ಬೋದು, ಮತ್ತು ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ತೀವಿ ಅನ್ನುವಂಥ ಒಂದು ನೆಪ ಇಟ್ಕೊಂಡು ಮತ್ತು ಮುಸ್ಲಿಮರ ಮೇಲಿನ ದ್ವೇಷ ಸಾಧಿಸೋದು ಇದೆಯಲ್ಲ, ಅದು ಸೀಮೆ ಒಂದು ಗಡಿಗಳನ್ನು ದಾಟಿ ಮುಂದಕ್ಕೆ ಹೋಗ್ತದೆ. ಬಿ ಜೆ ಪಿಯ ಹಿಂದೂ ರಾಷ್ಟ್ರದ ಕನಸಲ್ಲಿ ನಮ್ಮ ಜಾತ್ಯತೀತ ದೇಶದ ಗುರುತೇನಿದೆ ಅದು ಅಳಿಸೋಗ್ತಾ ಇದೆ ಅಂತ ಒಂದು ಒಂದಷ್ಟು ಫೀಲ್ ಆಗುತ್ತೆ. ಈ ದೇಶದಲ್ಲಿ, ಈ ನಮ್ಮ ದೇಶದಲ್ಲಿ ಜಾತಿ ಮತ್ತು ಧರ್ಮದ ಗುರುತಿನ ಬದಲು ಮನುಷ್ಯತ್ವದ ಗುರುತು ಅನ್ನುವಂಥದ್ದನ್ನು ಉಳಿಸ್ಬೇಕಿರೋದು ಈ ಕ್ಷಣಕ್ಕೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.